ಎಲ್ಲರಿಗೂ ನಮಸ್ಕಾರ. ಈಗ ತಮ್ಲೈನಲ್ಲಿ ಹೇಳಿರೋ ಪ್ರಕಾರ ಯಾವುದೇ ಕಾರಣಕ್ಕೂ ಬ್ಲೂ ಪೆನ್. ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ತಮ್ಲೈನಲ್ಲಿ ಹೇಳಿರೋ ಪ್ರಕಾರ ಇನ್ನು ಮುಂದೆ ಬ್ಲೂ ಪೆನ್ ಮಾತ್ರನೇ ಬಳಸಬೇಕು, ಬೇರೆ ಯಾವುದೇ ಪೆನ್ನ ಬಳಸಬಾರ್ದು ಹಾಗಂತ ರಾಜ್ಯದಲ್ಲಿ ಹೊಸ ನಿಯಮ ಜಾರಿಗೆ ಬಂದಿದೆ. ಸೊ ಯಾವೆಲ್ಲ ಎಕ್ಸಾಮ್ಗೆ ಅಥವಾ ಏನಕ್ಕೆಲ್ಲ ಬ್ಲೂ ಪೆನ್ ಮಾತ್ರ ಬಳಸಬೇಕು ಅನ್ನೋ ನಿಯಮ ಜಾರಿಗೆ ಬಂದಿದೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋ ಮೂಲಕ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆಲ್ಲ ಇಂಟ್ರೆಸ್ಟ್ ಇತ್ತು ಅಂದರೆ ಯಾಕೆ ತಡ ಮಾಡ್ತೀರಾ? ಬನ್ನಿ, let's go, ನನ್ನ ಜೊತೆ ನೀವು ಬನ್ನಿ. ಇದ್ರ ಬಗ್ಗೆ ನಾನು ನಿಮಗೆ ಹೆಚ್ಚಿನ ಮಾಹಿತಿ ತಿಳಿಸ್ತೀನಿ. ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಪರೀಕ್ಷೆಗಳಿಗೆ ನೀಲಿ ಪೆನ್ ಅಂದರೆ ಬ್ಲೂ ಪೆನ್ನ ಕಡ್ಡಾಯ ಮಾಡಿದ್ದಾರೆ. ರಾಜ್ಯದಲ್ಲಿ ನಡೆಯುವಂಥ ಎಲ್ಲ ಪರೀಕ್ಷೆಗಳಿಗೂ ಬ್ಲೂ ಪೆನ್ ಕಡ್ಡಾಯ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ಯಾರೂ ಮರಿದಲೇ ಬ್ಲೂ ಪೆನ್ನ ಮರೆತು ಬೇರೆ ಯಾವುದೇ ರೀತಿ ಪೆನ್ನ ತೊಗೊಂಡೋಗ್ಬಾರ್ದು. ಏಕೆಂದರೆ ಫಸ್ಟೆಲ್ಲ ನಾವು ಬ್ಲ್ಯಾಕ್ ಪೆನ್ನಲ್ಲೇ ಎಕ್ಸಾಮ್ನ ಬರಿ ಬರೀತಾ ಇದ್ವಿ. ಸೊ ಕೆಲವೊಂದು ಎಕ್ಸಾಮ್ಗಳಿಗೆ ಬ್ಲ್ಯಾಕ್ ಪೆನ್ನೇ ಕಡ್ಡಾಯ ಅಂತ ಹೇಳ್ತಿದ್ರು. ಆದರೆ ಈಗ ರಾಜ್ಯ ಸರ್ಕಾರ ಹೊಸ ನಿಯಮನ ಜಾರಿಗೆ ಬಂದಿ ತಂದಿದೆ. ಸೊ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ತಲುಪಬೇಕು. ಬನ್ನಿ, ಯಾವುದೇ ಅದರಲ್ಲಿ ನಾವು ಇದನ್ನು ಬ್ಲೂ ಪೆನ್ನ ಕಡ್ಡಾಯ ಮಾಡಿದ್ದಾರೆ ಅಂತ ನೋಡೋಣ. ಕೆ ಪಿ ಎಸ್ ವ್ಯಾಪ್ತಿಗೆ ಬರುವ ಎಲ್ಲ ಪರೀಕ್ಷೆಗಳಿಗೂ, ಅಂದರೆ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಇರುವ ಎಲ್ಲ ಎಕ್ಸಾಮ್ಗಳಿಗೂ ಬ್ಲೂ ಪೆನ್ ಕಡ್ಡಾಯ ಮಾಡಿದ್ದಾರೆ. ಸೊ ಇದೇ ತಿಂಗಳು ನಡೀತಾ ಇದೆ, ಹದಿನಾರನೇ ತಾರೀಕು, ಫೆಬ್ರವರಿ ಹದಿನಾರನೇ ತಾರೀಕು ಎಕ್ಸಾಮ್ ಇದೆ ಗೈಸ್. ಸೊ ಯಾವುದೇ ಕಾರಣಕ್ಕೂ ಎಕ್ಸಾಮ್ಗೆ ಬ್ಲೂ ಪೆನ್ ಮನೆಯಲ್ಲೇ ಕಡ್ಡಾಯವಾಗಿ ತಗೊಂಡೋಗಿ. ಏಕೆಂದರೆ ಕೆ ಪಿ ಎಸ್ ಸಿ ಒಂದು ಮಹತ್ವದ ಆದೇಶವನ್ನು ಹೊರತುಪಡಿಸಿದೆ. ಅದೇನೆಂದರೆ ನೀಲಿ ಪೆನ್ ಬಳಕೆ ಕಡ್ಡಾಯಗೊಳಿಸಿದೆ. ಇನ್ನು ಇನ್ನು ಮುಂದೆ ಯಾವುದೇ ಅಭ್ಯರ್ಥಿ ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆಯುವಾಗ ಕಡ್ಡಾಯವಾಗಿ ನೀಲಿ ಬಣ್ಣದ ಬಾಲ್ ಪೆನ್, ನೋಡಿ ಗಮನ ಇಟ್ಕೊಳ್ಳಿ, ನೀಲಿ ಬಣ್ಣದ ಬಾಲ್ ಪೆನ್ ಮಾತ್ರ ಬಳಸಬೇಕು. ಸೊ ಇನ್ಯಾಕೆ ತಡ, ಎಕ್ಸಾಮ್ ಬರೆಯೋಕ್ಕೆ ಇಂಟ್ರೆಸ್ಟ್ ಇರೋರು ಅಥವಾ ಬರೆಯೋಕ್ಕೆ ಆಸಕ್ತಿ ಇರೋರು ದಯವಿಟ್ಟು ಮರೆಯದಲ್ಲೇ ಬ್ಲೂ ಪೆನ್ನ ತೊಗೊಂಡೋಗಿ. ನಿಮ್ಮ ಫ್ರೆಂಡ್ಸ್ಗೂ ಆದಷ್ಟು ಶೇರ್. ಈಗ ಗೊತ್ತಾಯ್ತಲ್ವಾ ಕೆ ಪಿ ಸಿ ಎಕ್ಸಾಮ್ನ ಎಲ್ಲೆಲ್ಲಿ ನಡೀತಾ ಇದೆ, ಹದಿನಾರನೇ ತಾರೀಕಿಂದ ನಡೀತಾ ಇದೆ ಅಲ್ವಾ. ಸೊ ಆ ನಡಿಬೇಕಾದ್ರೆ ಯಾವುದೇ ಕಾರಣಕ್ಕೂ ಬ್ಲೂ ಪೆನ್ನ ಮರೆಯದಲ್ಲೇ ತೊಗೊಂಡೋಗ್ಬೇಕು. ಫಸ್ಟೆಲ್ಲ ಬ್ಲ್ಯಾಕ್ ಪೆನ್ ಅಂತಿತ್ತು, ಈಗ ಕಡ್ಡಾಯವಾಗಿ ರೂಲ್ಸ್ ಚೇಂಜ್ ಮಾಡಿದ್ದಾರೆ. ಇದೇ ತಿಂಗಳು ಗಳು ಫೆಬ್ರವರಿ ಹದಿನಾಲ್ ಹದಿನಾರನೇ ತಾರೀಕು ನಡೆಯುವಂತಹ ಕೆ ಪಿ ಎಸ್ ಎಕ್ಸಾಮಿಗೆ ಮರೆಯದಲ್ಲೇ ಬ್ಲೂ ಪೆನ್ನ ತಗೊಂಡೋಗ್ಬೇಕಾಗುತ್ತೆ. ಇಷ್ಟೇ ವಿಚಾರ. ಮುಂದಿನ ವಿಚಾರದ ಜೊತೆ ಮತ್ತೆ ನಿಮ್ಮ ಹತ್ರ ಸಿಗ್ತೀನಿ. Thank you for watching.